ಕೆಂಪೋಳೆ ರೆಡ್ಡ ಜಂಬಲ ಮಡಗುನಾ?
ಹಾ ಜಮ್ಮೋಡು ರೆಡ್ ಕಾಯಿ.
ಹಾಂ ಹಾಂ ಹಾಂ. ರೆಡ್ ಕಾಯಿನ? Red red jackfruit Demand ಇದೆಯಾ ಅಲ್ಲಿ?
ಹಾ, red jackfruit. ಹಾ
ಹಾಂ ಹಾಂ, ಗುಡ್. ತೊಗೊಂಡ್ರಾ?
ಹಾ
ಎಷ್ಟಕ್ಕೆ ಎಷ್ಟಕ್ಕೆ ತೊಗೊಂಡ್ರಿ?
ಹದಿಮೂರು ಸಾವಿರ ಆರುನೂರು.
ಹದಿಮೂರು ಸಾವಿರದ ಆರುನೂರು. ಎಷ್ಟು ಕಾಯಿಗೆ?
ನೂರು ಮೂವತ್ತೈದು ಕಾಯಿ.
ನೂರ ಮೂವತ್ತು ಕಾಯಿ.
ಹಾ
ಹಾಂ, ಹದಿಮೂರು ಸಾವಿರದ ಆರುನೂರ.
కొనాలా?
ಹಾಂ
రెడ్ కాయ పీస్ బాగుంటుంది.
ಹಾಂ, ಹೌದಾ?
కాయచిలో బాగా ఫైన్.
ಹಾಂ ಹಾಂ, ಇರಲಿ ಇರಲಿ, ಒಳ್ಳೆ ವ್ಯಾಪಾರ ಆಗಲಿ ಸರ್, ಒಳ್ಳೆ ಬೆಳೆಸಿ ಆ ಕಡೆ ಚೋಳ.
ఏం చేయాలా, ఈ వారం సరుకు రాలే, వారం రేట్ ఎక్కువ. ఈ వారం ఏమంటే నిన్న వారం ఈ వారం
ಹಾಂ ಹಾಂ, ಇರಲಿ ಇರಲಿ. ಒಂದು ವಾರ ಒಂದು ವಾರ ಹಿಂಗಾಗುತ್ತೆ, ಒಂದು ವಾರ ಐಸ.
అయిపోయాక రెండు మూడు వారాలే సార్ ఇంకా అయిపోయాక.
एक बार ऐसा होता है, एक बार वैसा होता है।
क्या बोलेंगे, लेकिन क्या है तो माल अच्छा है, मीठा है।
हाँ एक बार, हाँ हाँ, ठीक है ठीक है। एक बार व्यापार वैसा ही है, एक बार लॉस होता है, एक बार ये होता है। नहीं आना चोलूर के बाजार में शामिल होना।
अच्छा, उसकी वजह से जो छोना नहीं वो रेट ले।
हाँ हाँ, ठीक है ठीक है. ಅವರಿಗೆ ಅವು ಆಂಧ್ರ ಅಲ್ವಾ, ಕನ್ನಡ ಬರಲ್ಲ ಅವರಿಗೆ.
ಕನ್ನಡ ಬರ್ತದೆ, ಅವ್ರಿಗೆ ಬರಲ್ಲ. ಎಲ್ಲ ಪೂರ್ತಿ ಕೆಂಪು ಅಣ್ಣ.
ಹೌದು. ಹಾಂ ಸರ್, ಕೆಂಪೋಳೆ ಸರ್. ಹಾಂ ಹಾಂ ಸರ್, ಏನು ಬೆಲೆ ಕಟ್ಟಿರಾ ಸರ್?
ಹಾ, ಎಲ್ಲ ಒಂದೇ. ನಾವು ಇವತ್ತಿಗೆ ಎಂಟು ಸಾವಿರ ರೂಪಾಯಿ ಹೇಳಿದ್ದು, ಆರೂವರೆ ಸಾವಿರ ರೂಪಾಯಿಗೆ ಲಾಸ್ಟ್ ಫೈನಲ್ಲು.
ಹಾಂ,
ಅವರು ಮೂರು ಸಾವಿರದ ಎಂಟುನೂರು ಗಂಟೆ ಬಂದು ನಾಲ್ಕೂವರೆ ಸಾವಿರ ಗಂಟೆ ಬಂದು ಬಿಟ್ಟಾರಣ್ಣ.
ಬಿಟ್ಟವ್ರೆ ಬಿಟ್ಟವ್ರೆ. ಹಾಂ ಹಾಂ, ಎಷ್ಟು ಕಾಯಿಗೆ?
ಅಣ್ಣ ಒಂದು ಇಪ್ಪತ್ತೆರಡು ಕಾಯಿ ಅಣ್ಣ.
ಹ್ಞೂ, ಇಪ್ಪತ್ತೆರಡು ಕಾಯಿ. ಎಲ್ಲ ಕೆಂಪು ಎಲ್ಲ ಕೆಂಪು ತೊಳೆ.
ಒಂದೇ ಮಾರ್ದು ಎಲ್ಲ ಕೆಂಪ,
ಹ್ಞೂ, ಬಾ, ಹಾಂ, ಚೆನ್ನಾಗಿ.
क्या है मालूम?
ಎಲ್ಲ ಒಂದೇ ಮಾರ್ದು.
ಒಂದೇ ಮಾರ್ಕ್. ಹ್ಞೂ ಹ್ಞೂ.
हाँ है तो नौ तारीख को।
ಯಾವ ಯಜಮಾನ್ರೆ?
ನಮ್ಮದು ಕಾಗಟಮ್ ದೇವಸ್ಥಾನ, K G temple.
O, K G temple.
ಹ್ಞೂ,
ಮಳೆ ಆಯ್ತಾ ಊರ ಕಡೆ?
ಮಳೆ ಚೆನ್ನಾಗೈತೆ ಅಣ್ಣ,
ಈ ಮಳೆಗೆ ರಾಗಿ ಹಾಕ್ಬೋದಾ?
ಹಾಕ್ಬೋದು.
ಏನು ಒಟ್ಲು ಹಾಕ್ತೀರಾ, ಬಿತ್ತನೆ ಮಾಡ್ತೀರಾ?
ನಾವು ಬಿತ್ತನೆ ಹಾಕೋದು, ಒಟ್ಲಾಕಲ್ಲ.
ಹೌದಾ?
ಹ್ಞೂ, ಒಬ್ರು ಚೆಲ್ತಾರೆ, ಒಬ್ರು ಹುಳ್ಳಿ ಕಾಳು ಹಾಕ್ತಾರೆ.
ಕೆಲವು ಚೆಲ್ತಾರೆ ಅಲ್ವಾ ಯಜಮಾನ್ರೆ? ಹಾಂ ಹಾಂ, ಅಲ್ವಾ? ರಾಗಿನ ಕೆಲವು ಕಡೆ ಒಟ್ಲು ಹಾಕ್ತಾರೆ,
ಒಟ್ಲಾಕಿ ನೀರು ಹಾಯ್ಸಾರು, ನೀರಿರೋರು ಹಂಗೆ ಮಾಡ್ತಾರೆ.
ಪೈ ಪೈರು ಮಾಡ್ತಾರೆ, ಇಲ್ಲ ಚೆಲ್ತಾರೆ ಅಲ್ವಾ? ಹ್ಞೂ, ಯಾಕಂದ್ರೆ ಆಳುಗಳು ಸಿಗೋದು ಕಡಿಮೆ ಅಲ್ವಾ ಈಗ?
ಹ್ಞೂ, ಕರೆಕ್ಟ್. ಆಳು ಎಂಟುನೂರು ರೂಪಾಯಿ ಕೊಟ್ಟರು ಸಿಗಲ್ಲ.
ಹಾಂ, ಅದೇ ಅದೇ, ಹಂಗಾಗಿ ಚೆಲ್ತಾರೆ, ಆಮೇಲೆ ಬಿತ್ತನೆ ಮಾಡ್ತಾರೆ ಕೆಲವು ಕಡೆ.
ಹ್ಞೂ.
ಏನೇ ಜಕ್ನಳ್ಳಿ, ಏ ಶಾಂತರಾಜು, ಯಾವಾಗ ಬಂದ್ರಿ?
ಹ್ಞೂ ಸರ್, ಹೇಳ್ಬೇಕು ಸರ್. ಈಗ ಬಂದು ಸರ್.
ಈಗ ಬಂದ್ರಾ? ಏನು ಬೆಲೆ ಕಟ್ಟಿದ್ದೀರಾ?
ನಲವತ್ತು ಸಾವಿರ.
ಹಾಂ, ನಲವತ್ತು ಸಾವಿರ.
ನಲವತ್ತು.
ಎಷ್ಟಕ್ಕೆ?
ಇಪ್ಪತ್ತೆಂಟು ಕೇಳಿರಿ, ಕೊಟ್ಟಿಲ್ಲ.
ಹೌದಾ? ಅಲ್ಲಲ್ಲ, ಎಷ್ಟು ಕಾಯಿಗೆ?
ಐನೂರು.
ಐನೂರು ಕಾಯಿ.
ನೋಡುವ ಈಗ ನೋಡಿ.
ಐನೂರು ಕಾಯಿಗೆ ನಲವತ್ತು ಸಾವಿರ. ಹಾಂ ಸ್ನೇಹಿತರೆ, ಜಕ್ನಳ್ಳಿ, ತಿಪಟೂರು ತಾಲೂಕು, ಶಾಂತರಾಜು ಹಲಸಿನ ವ್ಯಾಪಾರ ಮಾಡ್ತಿರ್ತಾರೆ. ಪ್ರತಿ ವಾರ ಬರ್ತಾರೆ.
ಹಾಂ, ಪ್ರತಿ ವಾರ ಬರ್ತೀವಿ.
ಆಯ್ತಾ ವ್ಯಾಪಾರ ಇನ್ನೂ ಆಗಿಲ್ವಾ?
ಇನ್ನೂ ಆಗಿಲ್ಲ ಸರ್, ಕೇಳ್ತಾರೆ ಕಾಯಿನ ಹೇಳುತ್ತೆ.
ಆಯ್ತು ಆಯ್ತಾ, ತಿಂಡಿ ಮಾಡಿ. ಹಾಂ ಹಾಂ.
ಹಾಕ್ಬಿಡು.
ಏನು ಕೆಂಪು ತೋಳೆನಾ ಹೆಂಗಿದು?
ಹ್ಞೂ ಸರ್, ಕೆಂಪು ಎಲ್ಲ ಐತೆ ಸರ್.
ಮಿಕ್ಸ್ ಇದಾವ? ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಏನಿಂದ ಒಂದು ತಿಂಗಳು ನಡೆಯುತ್ತಾ ಹೆಂಗೆ?
ಇಲ್ಲ ಸರ್, ಇನ್ನೊಂದು ಹದಿನೈದು ದಿವಸ ಅಷ್ಟೇ.
ಹದಿನೈದು ದಿನ ಅಷ್ಟೇನಾ? ಹಾಂ, ಫೋನ್ ನಂಬರ್ ಕೊಡಿ.
ಏಳು ಒಂಬತ್ತು ಏಳು ಐದು ನಾಲ್ಕು ನಾಲ್ಕು ಸೊನ್ನೆ ಎರಡು ಐದು ಸೊನ್ನೆ.
ಏಳು ಒಂಬತ್ತು ಏಳು ಐದು ನಾಲ್ಕು ನಾಲ್ಕು ಸೊನ್ನೆ ಎರಡು ಐದು ಸೊನ್ನೆ. ಹಾಂ, ಹಾಕ್ತೀನಿ. ಶಾಂತರಾಜು ಜಕ್ಕನಹಳ್ಳಿ. ಹಾಂ, ಹ್ಞೂ, ಹಾಕ್ತೀನಿ.
ಹ್ಞೂ ಸರ್, ಹ್ಞೂ ಸರ್,
ಲೇಟಾಗಿ ಬಂದ್ರಿ.
ಹ್ಞೂ ಸರ್.
ಇವ್ರು ಯಾಕೆ ಹೋದ ತಿರ್ಗಾ?
ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಇಂಡಿಯನ್ ಜಾಕ್ ಫ್ರೂಟ್ಗೆ ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು ಚೋಳೂರಿಗೆ ಬಂದಿದ್ದೀನಿ. ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ. ಪ್ರತಿ ಗುರುವಾರ ಶುಕ್ರವಾರ ಇಲ್ಲಿ ಹಲಸಿನ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ ಚೋಳೂರು ಮಾರ್ಕೆಟಲ್ಲಿ, Cheluru A P M C ಮಾರ್ಕೆಟಲ್ಲಿ ಸಂತೆ ನಡೆಯುತ್ತೆ. ಸತತ ಐವತ್ತು ವರ್ಷಗಳಿಂದಲೂ ಈ ಸಂತೆ ನಡ್ಕೊಂಡ್ ಬರ್ತಾ ಇದೆ. ಅತ್ಯಧಿಕ ವಹಿವಾಟು ನಡೆಯುತ್ತೆ ಇಲ್ಲಿ. ಈ ಸಂತೆಗೆ ನಾಡಿನ ಮೂಲೆ ಮೂಲೆಗಳಿಂದ ವ್ಯಾಪಾರಸ್ಥರು, ಖರೀದಿದಾರರು ಇಲ್ಲಿ ಬರ್ತಾರೆ. ಅವರು ಬೆಳೆದಿರುವ ಮತ್ತು ಖರೀದಿ ಮಾಡಿರುವ ಹಲಸಿನ ಹಣ್ಣನ್ನು ತಗೊಂಡ್ಬರ್ತಾರೆ, ಮಾರಾಟ ಮಾಡ್ತಾರೆ ಮತ್ತು ಹೊರ ರಾಜ್ಯದವರು ಕೂಡ ಇಲ್ಲಿಗೆ ಬಂದು ಖರೀದಿ ಮಾಡ್ತಾರೆ ಮತ್ತು ಆನ್ಲೈನ್ ಮುಖಾಂತರ ಕೂಡ ಸರಬರಾಜಾಗುತ್ತೆ. ಸ್ನೇಹಿತರೆ, ತುಮಕೂರಿನ ಕೆಂಪು ಹಲಸು ಈಗಾಗಲೇ ಪ್ರಸಿದ್ಧಿಯಾಗಿದೆ. siddu halasu ಮತ್ತು shankara halasu ಈಗಾಗಲೇ ತುಂಬ ಪ್ರಸಿದ್ಧಿ ಪಡ್ಕೊಂಡಿದೆ. ನೋಡಿ, ಸಂತೆಯ ಜನಜಂಗುಳಿ, ಅನೇಕ ಕಡೆಯಿಂದ ಜನ ಇಲ್ಲಿಗೆ ಬರ್ತಾರೆ. ಹಾಸನ ಆಗಿರ್ಬೋದು, ಗಣತಿ ಆಗಿರ್ಬೋದು, ಮೊಳಕಾಲ್ಮೂರು ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ತಿಪಟೂರು ಆಗಿರ್ಬೋದು, ಕೆ ಜಿ ಟೆಂಪಲ್ ಆಗಿರ್ಬೋದು, ಅನೇಕ ಕಡೆಯಿಂದ ಈ ಸಂತೆಗೆ ಬರ್ತಾರೆ. ಸಂತೆಯ ಜನರ ಜೊತೆ ಅನುಸಂಧಾನ ಮಾಡ್ತಾರೆ, ಸಂತೆಯ ಭಾಗ ಆಗ್ತಾರೆ, ಸಂತೆಯ ಸೊಬಗನ್ನ, ಸಂತೆಯ ಸೊಗಸನ್ನ, ಸಂತೆಯ ಸೊಗಡನ್ನ ವೃದ್ಧಿ ಮಾಡ್ತಾರೆ. ಒಂದು ಸಂತೆ ಅಂದರೆ ಅದು ಕೇವಲ ವ್ಯವಹಾರ ಜ್ಞಾನವಲ್ಲ, ಸಂತೆ ಅದರ ಆಚೆ ಇದೆ. ಅಲ್ಲಿ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟು, ಬದುಕನ್ನು ಕಟ್ಟಿಕೊಳ್ಳುವ ರಹದಾರಿ, ಗುಡಿ ಕೈಗಾರಿಕೆಗೆ ಒಂದು ಉತ್ತೇಜನ ಸಿಗುತ್ತೆ, ನೆಲಮೂಲದ ಜ್ಞಾನ, ವ್ಯವಹಾರದ ಜ್ಞಾನ, ಇನ್ನು ಅನೇಕ ಜ್ಞಾನದ ಚಕ್ಷುಗಳು ನಮಗೆ ಸಿಗುತ್ತವೆ. ಇದನ್ನು ಪಡಿಬೇಕು ಅಂದ್ರೆ ನಾವು ಸಂತೆಗೆ ಬರಬೇಕು, ಸಂತೆಯ ಜನರ ಜೊತೆ ಅನುಸಂಧಾನ ಮಾಡಬೇಕು. ಅದು ಯಾವುದೇ ಸಂತೆ ಆಗಿರಲಿ.
ఏమి ఏమి
ಬನ್ನಿ ಸಂತೆಯ ಒಳಗೋಗೋಣ. ಸಂತೆಯ ಕಾರ್ಯಚಟುವಟಿಕೆ. ಯಾವ ಯಜಮಾನ್ರೆ, ಯಾವ ಊರು? ಹಾ, ಹಾಸನ್. ಹಾಸನ್.
ಯಜಮಾನ್ರೆ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಇಪ್ಪತ್ತ ಇದು ಮೂವತ್ತ್ಮೂರು.
ಮೂವತ್ತ್ಮೂರು ಸಾವಿರನಾ? ಎಷ್ಟು ಕಾಯಿಗೆ?
ಇದು ಐವತ್ತ, ಇದು ನಾನ್ನೂರ ಹತ್ತಾಯಿ.
ನಾನ್ನೂರ ಹತ್ತು ಕಾಯಿ ಮೂವತ್ತ್ಮೂರು ಸಾವಿರನಾ? ಕೆಂಪ್ತೋಳೆನಾ?
ಕೆಂಪಾಳೆ ಇಲ್ಲೇ ನೋಡಿ, ಇಲ್ಲಿ ಇಲ್ಲಿ ಎಲ್ಲ ಹಚ್ಚಿ ನೋಡ್ಕೋಬೋದು, ಹಚ್ಚಿ ನೋಡ್ಕೋಬೋದು.
ಹಾಂ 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 ಕೆಂಪ್ತೋಳೆ. ಹಾಂ ಹಾಂ, ಕೆಂಪ್ತೋಳೆ ಡಿಮ್ಯಾಂಡಲ್ಲಿ ಇದೆ ಈಗ. ಹ್ಞೂ ಯಾವ ಯಜಮಾನ್ರೆ?
ಯಾವ್ದ ಗಣಸಿ?
ಗಣಸಿ. ಓ ಹೋ, ಸಂತೆ ಐತಲ್ಲ ಇವತ್ತು. ಏನು ಮಳೆ ಬಂದ್ಬಿಡ್ತು.
ಅವರಣ್ಣ.
ಹ್ಞೂ
ಉಲ್ಡೆ ಉಲ್ಡೆ.
ಹ್ಞೂ ಹ್ಞೂ ಹ್ಞೂ.